ರಾಷ್ಟ್ರೀಯ ವಂದನಾ ಶಸ್ತ್ರ.
ಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿ ಗೋಕುಲ ವೇದದ ಘೋಷ, ಜನರಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಭಾರತ ಜನನಿಯ ತನುಜಾತೆ, ಶಂಕರರ ಮನುಜ ವಿದ್ಯಾರಣ್ಯ, ಹಂಪಲ ಕುಮಿಪತಿ ಜನ್ನ ರಾಮ ಕಾಯಕ ವೈಣಿಕರ ರಾಮ. ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ.
ಎರಡನೇ ತಂಡ ಪೊಲೀಸ್ ತಂಡ, ನಾಗರಿಕ ಪೊಲೀಸ್ ಪಡೆ ಗದಗ್, ನಾಯಕರು ಶ್ರೀ ಕಾಳಪ್ಪ ಪಿಎಸ್ಐ.
ಮೂರನೇ ತಂಡ ಗೃಹ ರಕ್ಷಕ ದಳ, ಗೃಹ ರಕ್ಷಕ ಪಡೆ ಗದಗ, ತಂಡದ ನಾಯಕ.
ವಿಭಾಗ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿ, ನಾಯಕರು ಕುಮಾರಿ ಸೋಮಶೇಖರ್, ತರಬೇತುದಾರರು ಶ್ರೀ
ಏಳನೆಯ ತಂಡ
ಮುಂದಿನ ತಂಡ ಸಾಮಾನ್ಯ ವಿಭಾಗ.
ಶ್ರೀನಿವಾಸ್ ದೊಡ್ಡಸ್ತಿ.
ನಂತರದ ತಂಡ ಸಾಮಾನ್ಯ ವಿಭಾಗ ವಿಡಿಎಸ್ಟಿ ಬಾಲಕಿಯರ ಪ್ರೌಢಶಾಲೆ ಗದಗ, ನಾಯಕರು ಕುಮಾರಿ ಸಹನಾ.
ನಂತರದ ತಂಡ ಸ್ಕೌಟ್ಸ್ ವಿಭಾಗ. Kerur RSI DAR Gadag.
ನಂತರದ ತಂಡ ಪೊಲೀಸ್ ತಂಡ, ನಾಗರಿಕ ಶ್ರೀ ಕಾಳಪ್ಪ ಪಿಎಸ್ಐ.
ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಕರತಾಡನ ಮಾಡುವುದರ ಮೂಲಕ ಇವರೆಲ್ಲರನ್ನ ಪ್ರೋತ್ಸಾಹನ ಮಾಡಬೇಕು. ಮೂರನೆಯ ತಂಡ ಗೃಹ ರಕ್ಷಕ ದಳ, ಗೃಹ ರಕ್ಷಕ ಪಡೆ ಗದಗ, ತಂಡದ ನಾಯಕರು
ನಾಲ್ಕನೆಯ ತಂಡ ಅಗ್ನಿಶಾಮಕ, ಅಗ್ನಿಶಾಮಕ ಪಡೆ ಗದಗ್, ಪ್ಲಾಟೂನ್ ಕಮಾಂಡರ್ ಶ್ರೀ ಲೋಕೇಶ್ ಅವರು.
ಐದನೆಯ ತಂಡ ಅಬಕಾರಿ, ಅಬಕಾರಿ ದಳ ಗದಗ್, ಪ್ಲಾಟೂನ್ ಕಮಾಂಡರ್ ಶ್ರೀಮತಿ ಆಶಾರಾಣಿ.
ನಂತರದ ತಂಡ ಅರಣ್ಯ ಘಟಕ, ಅರಣ್ಯ ಕಮಾಂಡರ್ ಶ್ರೀ ಸಚಿನ್ ಬಿಸ್ಟಳ್ಳಿ.
ಏಳನೆಯ ತಂಡ NCC senior boys Gadag, 38 Karnataka battalion Gadag. ತಂಡದ ನಾಯಕರು ಕುಮಾರ್ ಪ್ರಸನ್ನ, ತರಬೇತಿದಾರರು ಶ್ರೀಕಾಂತ್.
Senior boys 38 battalion Gadag, senior girls 38 battalion Gadag. ನಾಯಕರು ಅಭಿಲಾಷ, ತರಬೇತುದಾರರು ಶ್ರೀ ಬಾಹು ಸಾಹೇಬ್.
ನಂತರದ ತಂಡ ಭಾರತ ಸೇವಾದಳ, ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಎಸ್ಎಂ ಕೃಷ್ಣ ನಗರ ಗದಗ್. ತಂಡದ ನಾಯಕರು ಕುಮಾರಿ ಅಂಜನಾ, ತರಬೇತಿದಾರರು ಶ್ರೀನಿವಾಸ್ ತುಳಸಿ.
ನಂತರದ ತಂಡ ಸಾಮಾನ್ಯ ವಿಭಾಗ ವಿಡಿಎಸ್ಟಿಸಿ ಬಾಲಕಿಯರ ಪ್ರೌಢಶಾಲೆ ಗದಗ್. ಪ್ಲಾಟೂನ್ ಕಮಾಂಡರ್ ಕುಮಾರಿ ಸಹನಾ, ತರಬೇತುದಾರರು ಶ್ರೀ ಆರ್ಎಸ್ ಲಮಾಣಿ.
ಮುಂದಿನ ತಂಡ ಸ್ಕೌಟ್ಸ್ ವಿಭಾಗ, ಸರ್ಕಾರಿ ಹಿರಿಯ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ಎಸ್ಎಂ ಕೃಷ್ಣನಗರ ಗದಗ್. ತಂಡದ ನಾಯಕರು ಕುಮಾರಿ ಸ್ನೇಹ, ತರಬೇತಿದಾರರು ಎಸ್ಬಿ ಮುಳುಗೋಲ್.
ನಂತರದ ತಂಡ ಪ್ಲಾಟೂನ್ ಕಮಾಂಡರ್ ಶ್ರೀ ವಿಜಯ್ ಬಡಿಗೆ.
ಸಾಮಾನ್ಯ ವಿಭಾಗದಲ್ಲಿ ಸಿಎಸ್ ಪಾಟೀಲ್ ಬಾಲಕಿಯರ ಪ್ರೌಢಶಾಲೆ ಗದಗ್. ಪ್ಲಾಟೂನ್ ಕಮಾಂಡರ್ ಕುಮಾರಿ ಗೀತಾ, ತರಬೇತಿದಾರರು ವಿಎಸ್ ಲಮಾಣಿ.
ನಂತರದ ತಂಡ ಸಾಮಾನ್ಯ ವಿಭಾಗ ಸೆಂಟ್ ಜಾನ್ ಪ್ರೌಢಶಾಲೆ ಬೆಟಗೇರಿ.